ಓಂ ಶಾಂತಿ. ಮುರಳಿದ ದಿನಾಂಕ ಬಾದುಂಡು ಪದಿನೇಳು ಒಂಬ ಇರುವತ್ತ ನಾಲು. ಬೊಲ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕುಲೆ, ಈ ರಹಸ್ಯನು ಮಾತೆರೆಗ್ಲ ತೆರಿಪಲೆ. ಅಬು ಪರ್ವತ ಮಾತೆರ್ದಲ ಮಲ್ಲ ತೀರ್ಥಸ್ಥಾನವಾದುಂಡು. ಸ್ವಯಂ ಭಗವಂತನೇ ಮುಲ್ಪ ಮಾತೆರೆಗ್ಲ ಸದ್ಗತಿನ ಕೊರ್ಪೆರು. ಪ್ರಶ್ನೆ: ವಾ ಒಂಜಿ ಪಾತೆರುನು ಮನುಷ್ಯರು ಒಂಜಿ ವೇಳೆ ತೆರಿಯೊಂಡೆರಡ ಮುಲ್ಪ ಸಾಲು ಉಂತು ಬುಡ್ಪೆರು? ಉತ್ತರ: ಬಾಬಾ ವಾ ರಾಜಯೋಗನು ಕಲ್ಪದಿರೋ ಐನ್ ಇತ್ತೆ ಕೂಡ ಕಲ್ಪವೊಂದುಲ್ಲೆರ್. ಆರು ಸರ್ವವ್ಯಾಪಿ ಬಾಬಾ ಈ ಸಮಯಡು ಅಬು ಪರ್ವತೊಡು ಬತ್ತದು ವಿಶ್ವಡು ಶಾಂತಿ ಸ್ಥಾಪನೆ ಮಲ್ತೊಂದುಲ್ಲೆರ್. ಇಂದೆತ ಜಡ ನೆನಪಾರ್ಥವಾದ ದಿಲ್ವಾಡ ಮಂದಿರಲ ಉಂಡು. ಆದಿದೇವ ಮುಲ್ಪ ಚೈತನ್ಯೊಡು ಕುಲ್ದೆರು. ಇಂದು ಚೈತನ್ಯ ದಿಲ್ವಾಡ ಮಂದಿರವಾದುಂಡು. ಈ ಮುಖ್ಯ ಪಾತೆರನು ಮನುಷ್ಯರು ಒಂಜಿ ವೇಳೆ ತೆರಿಯೊಂಡೆರಡ ಅಬು ಪರ್ವತೊಗು ಮಸ್ತ್ ಮಹಿಮೆಯಾಪುಂಡು. ಬೊಕ ಮುಲ್ಪ ಸಾಲು ಉಂತುದು ಬುಡ್ಪೆರು. ಅಬುದ ಪುದರ್ ಪ್ರಸಿದ್ಧ ಆಂಡ ಇಡೆಗ್ ಮಸ್ತ್ ಜನ ಬರ್ಪೆರು. ಓಂ ಶಾಂತಿ. ಜೋಕುಲೆಗ್ ಯೋಗನು ಕಲ್ಪಯೆ ಬೊಕ ಮಾತ ಸೆಂಟರ್ಡ್ ಅಕುಲೇ ಮಾತೆರೆಗ್ಲ ಅಕುಲೆ ಕಲ್ಪವೆರು. ಕಲ್ಪವನಾರು ಅಪ್ಪಾದುಪ್ಪುಜೆರು. ಪರಸ್ಪರ ಒರಿ ನನೊರಿಯಗ್ ಅಕುಲೇ ಕಲ್ಪವೆರು. ಆಂಡ ಮುಲ್ಪ ಮಧುಬನೊಟು ಬಾಬನೆ ಕುಳ್ದು ಜೋಕುಲೆಗ್ ಕಲ್ಪವೆರು. ರಾತ್ರಿ ಪಗಲಿದ ಅಂತರ ಉಂಡು. ಸೇವಾಸ್ಥಾನ ಪಂಡ ಸೆಂಟರ್ಡ್ ಮಸ್ತ್ ಮಿತ್ರ ಸಂಬಂಧಿಲು ನೆನಪುಗು ಬರೊಂದುಪ್ಪೆರು. ಆಯ್ನೆರ್ದವರ ಈ ತೊಂಜಿ ನೆನಪು ಮಲ್ಪೆರೆ ಸಾ ಆಪುಜಿ. ಆ ಕಾರಣ ಆತ್ಮಾಭಿಮಾನಿ ಆದುಪ್ಪುನವು ಮಸ್ತ್ ಕಷ್ಟ ಆದುಪ್ಪುಂಡು. ಮಧುಬನೊಟು ನಿಕುಲು ಮಸ್ತ್ ಬೇಗ ಆತ್ಮಾಭಿಮಾನಿ ಆವೊಡು. ಆಂಡ ಮಸ್ತ್ ಜನಕು ಎಂಚಿನಲ ಅರ್ಥ ಆದುಪ್ಪುಜಿ. ಶಿವಬಾಬಾ ಎಂಕಲ್ನ ಸೇವೆ ಮಲ್ತೊಂದುಲ್ಲೆರ್, ಎಂಕ್ಲೆಗ್ ತೆರಿಪಾವೊಂದುಲ್ಲೆರ್. ನಿಕ್ಲೆನ ಆತ್ಮ ಪಂದ್ ತೆರಿದು ಬಾಬನ ನೆನಪು ಮಲ್ಪುಲೆ. ವಾ ಬಾಬಾ ಈ ಬ್ರಹ್ಮಡ ವಿರಾಜಮಾನ ಆದುಲ್ಲೆರ್, ಮುಲ್ಪ ವಿರಾಜಮಾನ ಆದುಲ್ಲೆರ್ ಪನ್ಪುನ ನಿಶ್ಚಯ ಮಸ್ತ್ ಜನಕು ಉಪ್ಪುನನೇ ಇಜ್ಜಿ. ಎಂಕುಲು ಎಂಚ ನಿಶ್ಚಯ ದೀಪುನಿ ಪಂದ್ ಮಸ್ತ್ ಜನ ಪನ್ಪೆರೋ ಪಂಡ ಬೇತೆಕುಲು ಪನ್ಪೆರೋ ಅಂಚಿನಕುಲು ಮುಲ್ಪಲ ಸಹ ಉಲ್ಲೆರ್. ಒಂಜಿ ವೇಳೆ ಪೂರ್ಣ ನಿಶ್ಚಯ ಇತ್ತಂಡ ಮಸ್ತ್ ಪ್ರೀತಿರ್ದ್ ಬಾಬನ ನೆನಪು ಮಲ್ತೊಂದು ಮಲ್ತೊಂದು ನಿಕುಲೆಡ ಶಕ್ತಿನ ಜಿಂಜಾವೊಂದು ಮಸ್ತ್ ಸೇವೆ ಮಲ್ಪೆರು. ದೇಪಂಡ ಇಡೀ ವಿಶ್ವನು ಪಾವನ ಮಲ್ಪೊಡತ್ತೆ. ಯೋಗೊಡು ಕೊರತೆ ಇತ್ತುಂಡ ಜ್ಞಾನೊಡ್ಲ ಕೊರತೆ ಉಪ್ಪುಂಡು. ಕೇನುನಂತೂ ಕೇನುವೆರು, ಆಂಡ ಧಾರಣೆ ಆಪುಜಿ. ಒಂಜಿ ವೇಳೆ ಧಾರಣೆ ಮಲ್ತೆರಡ ಕೂಡ ಬೇತೆಕ್ಲೆಗ್ಲ ಧಾರಣೆ ಮಲ್ಪವೆರು. ಬಾಬಾ ತೆರಿಪದೆರು ಎಂಚ ಅಕುಲು ಸಮ್ಮೇಳನ ಇಂಚಿನೇನು ಮಲ್ತೊಂದುಪ್ಪೆರು. ವಿಶ್ವಡು ಶಾಂತಿ ಸ್ಥಾಪನೆ ಆವೊಡು ಪಂದ್ ಇಷ್ಟ ಮಲ್ತೊಂದುಪ್ಪೆರು. ವಿಶ್ವಡು ಶಾಂತಿ ಏಪ ಇತ್ತುಂಡು, ವಾ ಪ್ರಕಾರವಾದ ಸ್ಥಾಪನೆ ಆದಿತ್ತುಂಡು ಪನ್ಪುನ ಮಾತಲ ತೆರಿಯೊಂದಿಜೆರು. ವಾ ಪ್ರಕಾರದ ಶಾಂತಿ ಇತ್ತುಂಡೋ ಅವೇ ಬೋಡತ್ತೆ. ಇಂದೇನಂತೂ ನಿಕುಲು ಜೋಕುಲೆ ತೆರಿಯೊಂದರು. ವಿಶ್ವಡು ಸುಖ ಶಾಂತಿ ಸ್ಥಾಪನೆ ಆವೊಡೆ ಆಪುಂಡು.
ಬಾಬಾ ಬೈದೆರ್ ಎಂಚ ಆ ದಿಲ್ವಾಡ ಮಂದಿರ ಉಂಡು, ಆದಿದೇವಲ ಉಲ್ಲೆರ್. ಕುಡ ಮಿತ್ತ್ ವಿಶ್ವಡು ಶಾಂತಿ ಚಿತ್ರಲ ಉಂಡು. ಒಲ್ಪನೆ ಸಮ್ಮೇಳನಗು ನಿಕ್ಲೆಗ್ ನಿಮಂತ್ರಣ ಕೊರ್ಪೆರ್ ಪಂದಿತ್ತುಂಡ ನಿಕುಲು ಅಕ್ಲೆಗ್ ಕೇನ್ಲೆ, ವಿಶ್ವಡು ವಾ ಪ್ರಕಾರದ ಶಾಂತಿ ಬೋಡು. ಈ ಲಕ್ಷ್ಮೀನಾರಾಯಣರ್ನ ರಾಜ್ಯಡು ವಿಶ್ವಡು ಶಾಂತಿ ಇತ್ತುಂಡು. ದಿಲ್ವಾಡ ಮಂದಿರಡು ಇಂದೆತ್ತ ಪೂರ್ಣ ನೆನಪಾರ್ಥ ಉಂಡು. ವಿಶ್ವಡು ಶಾಂತಿ ಇತ್ತುಂಡು ಪಂದ್ ಸಾಕ್ಷಾತ್ಕಾರಲ ಬೋಡತ್ತೆ. ಲಕ್ಷ್ಮೀನಾರಾಯಣ ಚಿತ್ರೊಡ್ದು ಜನಕುಲು ತೆರಿಯೊಂಜೆರ್. ಕಲ್ಲು ಬುದ್ಧಿದಕುಲಾದುಲ್ಲೆರತ್ತೆ. ಆಯ್ನೆರ್ದವರ ಅಕಲೆಗ್ ನಿಕುಲೇ ತೆರಿಪಲೆ. ವಿಶ್ವಡು ಶಾಂತಿದ ಸಾಕ್ಷಿ ಈ ಲಕ್ಷ್ಮೀನಾರಾಯಣ ಬೊಕ್ಕ ಮೊಕಲ್ನ ರಾಜಧಾನಿನ ತೊಜ್ಪಾವಡಾಪುಂಡತ್ತೆ. ಐನ್ ಅಬು ಪರ್ವತಡು ಒಂಜಿ ವೇಳೆ ತೂಲೆ ಆನ್ ಐತ ಮಾದರಿನೇ ದೆತೊಂಜೆರ್. ಅಕುಲೆ ಪಂಡ ಅಬು ಪರ್ವತಡು ಬತ್ತುದು ತೂ ತೂದು ಐತ ಮಾದರಿನೇ ತೆರಿಯೊಂದಿಜೆರ್. ಅಕುಲೆ ಕುಲ್ಲುದು ಆ ನೆನಪಾರ್ಥ ಮಂದಿರನು ಮಲ್ತುದೆರ್. ಇಂದೆಕ್ ದಿಲ್ವಾಡ ಮಂದಿರ ಪಂದ್ ಪುದರ್ನ ದೀತೆರ್. ಆದಿದೇವನ್ಲ ಕುಲ್ಲದೆರ್. ಮಿತ್ತುಡು ಸ್ವರ್ಗನು ತೊಜ್ಪದೆರ್. ಎಂಚ ಅವು ಜಡಚಿತ್ರವಾದುಂಡೋ ಅತ್ತಂಡ ಜಡವಾದುಂಡೋ ಅಂಚನೆ ನಿಕುಲು ಚೈತನ್ಯವಾದುಲ್ಲರು. ಇಂದೆಕ್ ಪಂಡ ಮಧುಬನ ಚೈತನ್ಯ ದಿಲ್ವಾಳ ಮಂದಿರ ಪಂದ್ ಪುದರ್ನ ದೀವೊಲಿ. ಆಂಡ ಇಂದು ಮಾತೆರೆಗ್ಲ ತೆರಿಂಡ ಏತ್ ಜನ ಗುಂಪಾದುಪ್ಪುಂಡೋ ಗೊತ್ತಿಜ್ಜಿ. ಇಂದು ದಾದ ಪಂಡ ಮನುಷ್ಯರೇ ತಬ್ಬಿಬ್ಬಾಪೆರ್. ತೆರಿಪಾವುನೆಟ್ ಮಸ್ತ್ ಪರಿಶ್ರಮ ಆಪುಂಡು. ಇಂದೆನ್ ಕೆಲವೆರ್ ಜೋಕುಲ್ಲ ಸಹ ಯಥಾರ್ಥವಾದ್ ತೆರಿಯೊಂದಿಜೆರ್. ಭಲೆ ಇಂದುವೇ ಸ್ಥಾನೊಡು ಕುಲ್ದೆರ್, ಕೈತಲ್ಡುಲ್ಲೆರ್, ಆಂಡ ಸತ್ಯನು ತೆರಿಯೊಂದಿಜೆರ್. ಪ್ರದರ್ಶನಡ್ ಮಸ್ತ್ ಪ್ರಕಾರದ ಮನುಷ್ಯರು ಪೋಪೆರ್. ಮಸ್ತ್ ಮಠ ಪಂಥೊಲುಂಡು. ವೈಷ್ಣವ ಧರ್ಮದಕುಲ್ಲ ಉಲ್ಲೆರ್. ವೈಷ್ಣವ ಧರ್ಮದ ಅರ್ಥನೇ ತೆರಿಯೊಂದಿಜೆರ್. ಕೃಷ್ಣನ ರಾಜಧಾನಿ ಒಲ್ಪುಂಡು ಪಂದ್ ತೆರಿಯೊಂದಿನೇ ಇಜ್ಜಿ. ಕೃಷ್ಣನ ರಾಜಧಾನಿಗ್ ಸ್ವರ್ಗ ವೈಕುಂಠ ಪಂದ್ ಪನೊಡಾಪುಂಡು. ಬಾಬಾ ತೆರಿಪದೆರ್ ನಿಕ್ಲೆಗ್ ಒಲ್ಪೊರ್ದೇ ನಿಮಂತ್ರಣ ತಿಕ್ಕಡ್ ಅಡೆಗ್ ಪೋದು ತೆರಿಪಲೆ. ವಿಶ್ವಡು ಶಾಂತಿ ಏಪ ಇತ್ತುಂಡು. ಈ ಅಬು ಪರ್ವತ ಮಾತೆರ್ದಲ ಶ್ರೇಷ್ಠ ಸ್ಥಾನವಾದುಂಡು. ದಾಯೆ ಪಂಡ ಬಾಬಾ ವಿಶ್ವದ ಸದ್ಗತಿ ಮಲ್ತೊಂದುಲ್ಲೆರ್. ಅಬು ಪರ್ವತದ ಮಿತ್ತ್ ಐತ ಮಾದರಿನ್ ತೂವೊಡು ಪಂದಿತ್ತುಂಡ ಪೋದು ದಿಲ್ವಾಡ ಮಂದಿರನು ತೂಲೆ. ವಿಶ್ವಡು ಶಾಂತಿನಿ ಎಂಚ ಸ್ಥಾಪನೆ ಮಲ್ಪೊಡಾತುಂಡು ಪನ್ಪುನೆತ್ತ ಮಾದರಿ ಉಂಡು. ಇಂದೆನ್ ಕೇನ್ಲೆ. ಮಸ್ತ್ ಕೇಂದ್ ಮಸ್ತ್ ಖುಷಿ ಆಪೆರ್. ಜೈನೆರ್ಲ ಸಹ ಖುಷಿ ಆಪೆರ್. ಈ ಪ್ರಜಾಪಿತ ಬ್ರಹ್ಮಲ ಎಂಕಲ್ನ ಅಪ್ಪ ಆದಿದೇವ ಆದುಲ್ಲೆರ್ ಪಂದ್ ನಿಕುಲು ಪನ್ಪರ್. ನಿಕುಲು ತೆರಿಪಂಡಲ ಸಹ ಅಕುಲು ತೆರಿಯೊನುಜೆರ್. ಈ ಬ್ರಹ್ಮಕುಮಾರಿಯರು ಎಂಚಿನ ಪನೊಂದು ಪನ್ಪೆರ್ ಗೊತ್ತಿಜ್ಜಿ ಪನ್ಪೆರ್. ಆಯ್ನೆರ್ದವರ ಇತ್ತೆ ನಿಕುಲು ಜೋಕುಲು ಅಬುದ ಮಸ್ತ್ ಮಹಿಮೆ ಮಲ್ತ್ ತೆರಿಪಾವೊಡು. ಅಬು ಪರ್ವತ ಮಾತೆರ್ದಲ ಮಲ್ಲ ತೀರ್ಥಸ್ಥಾನವಾದುಂಡು. ಬಾಂಬೆಡ್ಲ ಸಹ ನಿಕುಲು ತೆರಿಪಾವೊಲಿ. ಅಬು ಪರ್ವತ ಮಸ್ತ್ ಮಲ್ಲ ತೀರ್ಥಸ್ಥಾನವಾದುಂಡು. ದಾಯೆ ಪಂಡ ಪರಮಪಿತ ಪರಮಾತ್ಮೆ ಅಬುಡು ಬತ್ತುದು ಸ್ವರ್ಗ ಸ್ಥಾಪನೆ ಮಲ್ತುದೆರ್. ಇಂದೆನ್ ಒವ್ವೇ ಮನುಷ್ಯರು ತೆರಿಯೊಂದಿಜೆರ್. ಇತ್ತೆ ಎಂಕುಲು ತೆರಿಯೊಂದ ನಿಕ್ಲೆಗಿಂದು ಗೊತ್ತಿಜ್ಜಿ. ಆಯ್ನೆರ್ದವರ ಎಂಕುಲು ನಿಕ್ಲೆಗ್ ತೆರಿಪವ. ವಿಶ್ವಡು ವಾ ಪ್ರಕಾರದ ಶಾಂತಿನ ಇಷ್ಟ ಮಲ್ಪರ್ ಐನ್ ಏಪಾಂಡಲ ತೂತರ ಪಂದ್ ಸುರುಕು ನಿಕುಲು ಅಕ್ಲೆನ್ ಕೇನ್ಲೆ. ವಿಶ್ವಡು ಶಾಂತಿ ಈ ಲಕ್ಷ್ಮೀ ನಾರಾಯಣರ್ನ ರಾಜ್ಯಡು ಒಂಜೇ ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತುಂಡು. ಮೊಕಲ್ನ ವಂಶಾವಳಿ ರಾಜ್ಯ ಇತ್ತುಂಡು. ನಿಕುಲು ಬತ್ತರ್ಡ ಮೊಕಲ್ನ ರಾಜಧಾನಿದ ಮಾದರಿನ ಅಬು ಪರ್ವತೊಡು ನಿಕ್ಲೆಗ್ ತೋಜಿಪವ. ಇಂದು ಅಂತೂ ಪರತ್ ಪತಿತ ಪ್ರಪಂಚವಾದುಂಡು. ಇಂದೆಕ್ ಪೊಸ ಪ್ರಪಂಚ ಪಂದಂತೂ ಪನ್ಪುಜೆರು. ಪೊಸ ಪ್ರಪಂಚದ ಮಾದರಿಯಂತೂ ಅಬುಡುಂಡು. ಪೊಸ ಪ್ರಪಂಚ ಇತ್ತೆ ಸ್ಥಾಪನೆ ಆವೊಂದುಂಡು. ನಿಕುಲು ಜೋಕ್ಲೆಗ್ ಗೊತ್ತುಂಡು. ಆಯ್ನೆರ್ದಾವರನೆ ತೆರಿಪವೆರು. ಮಾತೆರೆಗ್ಲ ತೆರಿದುಲ ಇಜ್ಜಿ. ಅಕುಲು ತೆರಿಪವನ್ಲ ಇಜ್ಜಿ, ಅರ್ಥ ಆಪುನ್ಲ ಇಜ್ಜಿ. ಮಸ್ತ್ ಸಹಜವಾದುಂಡು. ಮಿತ್ತ್ ಸ್ವರ್ಗದ ರಾಜಧಾನಿ ಉಂತುದುಂಡು. ತಿರ್ತುಗ್ ಆದಿದೇವ ಕುಲ್ದೆರು. ಮೊಕಲೆಗ್ ಆಡಮ್ ಪಂದುಲ ಪನ್ಪೆರು. ಆರ್ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಪಂದ್ ಪನ್ಪೆರು. ಇಂಚ ನಿಕುಲು ಮಹಿಮೆನ್ ತೆರಿಪವೆರಂದಿತ್ತಂಡ ಕೇನ್ಲೆ, ಮಸ್ತ್ ಖುಷಿ ಆಪೆರು. ಅಂಚೆನೆ ಇಂದು ಮಸ್ತ್ ನಿಖರವಾದುಂಡು ಪನ್ಲೆ. ನಿಕುಲು ಕೃಷ್ಣನ ಮಹಿಮೆನ್ ಮಲ್ಪರು, ಆಂಡ ನಿಕುಲು ಎಂಚಿನೆನ್ಲ ತೆರಿಯೊಂದಿಜರು. ಕೃಷ್ಣನ ವೈಕುಂಠದ ಮಹಾರಾಜ ವಿಶ್ವ ಮಹಾರಾಜ ಮಾಲಿಕಾಪೆ ಐತ ಮಾದರಿನ ನಿಕುಲು ತೂವೊಡು ಪಂದಿತ್ತಂಡಲ ನಡಪುಲೆ. ಅಬು ಪರ್ವತೊಡು ನಿಕ್ಲೆಗ್ ವೈಕುಂಠದ ಮಾದರಿನ ತೋಜಿಪವ. ಎಂಚ ಪುರುಷೋತ್ತಮ ಸಂಗಮಿಕೊಟು ರಾಜಯೋಗನು ಕಲ್ತದು ವಿಶ್ವದ ಮಾಲೀಕಾಪೆರು ಆ ಮಾದರಿನ ತೋಜಿಪವ. ಸಂಗಮಿಗತ ತಪ್ ತಪಸ್ಸುನು ತೋಜಿಪವ. ಪ್ರತ್ಯಕ್ಷ ಜೀವನೊಡು ಎಂಚಿನಾದಿತ್ತುಂಡು ಐತ ನೆನಪಾರ್ಥೊನು ತೋಜಿಪವ. ವಾ ಬಾಬಾ ಲಕ್ಷ್ಮೀನಾರಾಯಣರನ ರಾಜ್ಯವನ್ನು ಸ್ಥಾಪನೆ ಮಲ್ಪೆರೋ ಅಕಲ್ನಲ ಚಿತ್ರ ಉಂಡು. ಜಗದಂಬೆನ ಚಿತ್ರಳ ಉಂಡು. ಜಗದಂಬೆ ಪತ್ತು ಇರುವ ಭುಜಕುಲ್ಲ ಇಜ್ಜಿ, ರಡ್ಡೆ ಭುಜಕುಲು ಉಪ್ಪುನು. ನಿಕ್ಲು ಬತ್ತುಂಡ ನಿಕ್ಲೆಗ್ ತೋಜಿಪವ. ವೈಕುಂಠನು ಅಬುಡು ತೋಜಿಪವ. ಅಬು ಪರ್ವತೊಡೆ ಬಾಬಾ ಬತ್ತದು ಇಡೀ ವಿಶ್ವನು ಸ್ವರ್ಗವಾದ ಮಲ್ತದೇರು, ಸದ್ಗತಿನ ಕೊರ್ತೇರು. ಅಬು ಪರ್ವತ ಮಾತೆರ್ದಲ ಮಲ್ಲ ತೀರ್ಥಸ್ಥಾನವಾದುಂಡು. ಮಾತ ಧರ್ಮದಕಲ್ನ ಸದ್ಗತಿ ಮಲ್ಪುನಂಚಿನ ಬಾಬಾ ಒರಿಯಾದುಲ್ಲೆರು. ನಿಕ್ಲು ಬತ್ತರ್ಡ ಆಯ್ತ ನೆನಪಾರ್ಥನು ಅಬುಟ್ಟು ತೋಜಿಪವ. ನಿಕ್ಲು ಜೋಕ್ಲಂತೂ ಅಬ್ಬುತ ಮಹಿಮೆನು ಮಸ್ತ್ ಮಲ್ಪೊಲಿ. ಕ್ರಿಶ್ಚಿಯನ್ನೆರ್ಲ ಸಹ ಭಾರತದ ಪ್ರಾಚೀನ ರಾಜಯೋಗನು ಏರ್ ಕಲ್ಪೇರು, ಅವು ಎಂಚೆತ್ತನು ಪನ್ಪುನೆನ್ ತೆರಿಯೊಂಡ್ರೆ ಮಸ್ತ್ ಇಷ್ಟ ಮಲ್ಪೇರು. ಅಕ್ಲೆಗ್ ಪನ್ಲೆ, ಎಂಕುಲು ನಿಕ್ಲೆಗ್ ಅಬುಟ್ಟು ತೋಜಿಪವ. ವೈಕುಂಠದ ಪೂರ್ಣ ದೃಶ್ಯನು ಮಂದಿರದ ಮಿತ್ತದ ಭಾಗಡು ತೋಜಿಪವೆರು. ನಿಕುಲು ಈ ರೀತಿ ಮಲ್ಪೆರೆ ಸಾಧ್ಯ ಇಜ್ಜಿ ಪನ್ಪುನೇನು ಮಸ್ತ್ ಎಡ್ಡೆ ತೆರಿಪವೊಡು. ಯಾತ್ರಿಕರು ಮಸ್ತ್ ತಿರುಗುವೆರು, ಅಕುಲ ಸಹ ಬತ್ತುದು ತೆರಿಯೋನಾಡು. ನಿಕಲ್ನ ಅಬುತ ಪುದರ್ ಪ್ರಸಿದ್ಧ ಆದ್ ಬುಡ್ಂಡ ಮಸ್ತ್ ಜನ ಬರ್ಪೆರು. ಅಬು ಪರ್ವತ ಮಸ್ತ್ ಪುದರ್ ಪಡೆತಿನ ಪಡೆದು ಬಿಡ್ತುಂಡು. ವಿಶ್ವಡು ಶಾಂತಿ ಎಂಚ ಸ್ಥಾಪನೆ ಆತುಂಡು ಪನ್ಪುನೆನ್ಲ ಏರಾಂಡಲ ಕೇಂಡೆರಡ ಅತ್ತಂಡ ಸಮ್ಮೇಳನಗಾದ ನಿಕಲೆಗ್ ನಿಮಂತ್ರಣ ಕೊರಿಯೆರಡ ಅಪಗಲ್ಪ ಕೇನೊಲು ಕೇನೋಡು. ವಿಶ್ವಡು ಶಾಂತಿ ಏಪ ಇತ್ತುಂಡು ಐನು ತೆರಿಯೊಂದರ. ವಿಶ್ವಡು ಶಾಂತಿ ಎಂಚ ಎತ್ತುಂಡು ಪನ್ಪುನೆನ್ ನಡಪುಲೆ. ಎಂಕುಲು ತೆರಿಪವ ಬೊಕ್ಕ ಐತ ಮಾತ ಮಾದರಿನ ತೋಜಿಪವ. ಇಂಚಿನ ಮಾದರಿ ಬೊಕ್ಕ ಒಲ್ಪಲ ಇಜ್ಜಿ. ಅಬು ಪರ್ವತ ಮಾತೆರ್ದಲ ಮಲ್ಲೊರ್ದಲ ಮಲ್ಲ ತೀರ್ಥಸ್ಥಾನವಾದುಂಡು. ಮುಲ್ಪ ಬಾಬಾ ಬತ್ತದು ವಿಶ್ವಡು ಶಾಂತಿ ಸರ್ವೇರ್ನ ಸದ್ಗತಿ ಮಲ್ತುದೆರು. ಈ ಪಾತೆರನು ಬೇತೇರ್ಲ ತೆರಿಯೊಂದಿಜೆರು. ನಿಕ್ಲೆಡ್ಲ ನಂಬರ್ ವಾರ್ ಉಲ್ಲೆರು. ಭಲೆ ಮಲ್ಲ ಮಲ್ಲ ಮಹಾರಥಿನಕುಲು ಮ್ಯೂಸಿಯಂ ಇಂಚಿನೆನ್ ಸಂಭಾರಣೆ ಮಲ್ಪುನಕುಲಾದುಲ್ಲೆರು. ಆಂಡ ಬೇತೆ ಅಕ್ಲೆಗ್ ಸರಿಯಾಯಿನ ರೀತಿಡ್ ತೆರಿಪವೇರೆ ಅತ್ತ್ ಇಜ್ಜೆ ಪನ್ಪುನೆನ್ ತೂಪೆರತ್ತೆ. ಬಾಬಾಗ್ ಮಾತಲ ಗೊತ್ತುಂಡು. ಏರು ಏರು ಒಲ್ಪೊಲ್ಪನೆ ಉಪ್ಪಡ್ ಮಾತೆರ್ನಲ ತೆರಿಯೊಂದೆರ್. ಒಂಜಿ ವೇಳೆ ಶರೀರೊನು ಬುಡಿಯೆರಡ ಎಂಚಿನಲ ಪದವಿನ ಪಡೆಪುಜೆರ್. ನೆನಪುದ ಯಾತ್ರೆದ ಪರಿಶ್ರಮನು ಅಕುಲು ತೆರಿಯೊನ್ರೆ ಸಾಧ್ಯ ಇಜ್ಜಿ. ಬಾಬಾ ಪ್ರತಿನಿತ್ಯಲ ಪೊಸ ಪೊಸ ಪಾತೆರೊನು ತೆರಿಪವೆರ್. ಇಂಚೆಂಚ ತೆರಿಪಲೆ ಲೆತೊಂದು ಬಲೆ. ಮುಲ್ಪ ಅಂತೂ ನೆನಪಾರ್ತಲ ಸ್ಥಿರವಾದುಂಡು. ಬಾಬಾ ತೆರಿಪವೆರ್ ಯಾನ್ಲ ಸಹ ಮುಲ್ಪನೆ ಉಲ್ಲೆ. ಆದಿದೇವಲ ಮುಲ್ಪೊಲ್ಲೆರ್. ವೈಕುಂಠಲ ಮುಲ್ಪನೆ ಉಂಡು. ದುಂಬು ಅಬು ಪರ್ವತದ ಮಸ್ತ್ ಮಹಿಮೆಯಾದ್ ಉಡುಪುಂಡು. ಎಂಚ ತೂಲೆ ಕುರುಕ್ಷೇತ್ರನು ಎಡ್ಡೆ ಮಲ್ಪೆರೆ ಕೋಟ್ಯಾಂತರ ರೂಪಾಯಿನ ಖರ್ಚು ಮಲ್ತೊಂದುಪ್ಪೆರ್. ಏತ್ ಜನ ಮನುಷ್ಯರು ಪೋದು ಅಲ್ಪ ಸೇರುವೆರು. ಈತೊಂಜಿ ದುರ್ಗಂಧವಾದ ಉಡುಪುಂಡು. ಐತ ಪಾತೆರನೆ ಕೇನೊಚ್ಚಿ. ಏತೊಂಜಿ ಗುಂಪು ಸೇರುಂಡು. ಭಜನಾ ಮಂಡಳಿದ ಒಂಜಿ ಬಸ್ ಸುದೆಟ್ ಮುರ್ಕುದು ಪೋಂಡು ಪಂದ್ ಸಮಾಚಾರ ಬತ್ತುಂಡು. ಇಂದು ಮಾತಲ ದುಃಖತೆ. ಅಕಾಲ ಮೃತ್ಯು ಆವೊಂದುಪ್ಪುಂಡು. ಸತ್ಯಯುಗಟಂತೂ ಇಂಚಿನ ದಾಲ ಆಪುಜಿ. ಇಂದು ಮಾತ ಪಾತೆರನು ನಿಕುಲು ತೆರಿಪವೊಲಿ. ಸಂಭಾಷಣೆ ಮಲ್ಪುನಕುಲು ಮಸ್ತ್ ಬುದ್ಧಿವಂತೆರುಪ್ಪೊಡು. ಬಾಬಾ ಜ್ಞಾನನು ಬುದ್ಧಿಡ್ ಕುಲ್ಲವೆ ಕುಲ್ಲಾವೊಂದುಲ್ಲೆರ್. ಈ ಪಾತೆರನು ಪ್ರಪಂಚದಕುಲು ತೆರಿಯೊನೆರೆ. ಎಂಕುಲು ಪೊಸ ಪ್ರಪಂಚನು ತೂವೊಂದು ಬರ್ರೆ ಪೋಪ ಪಂದ್ ಅಕುಲು ತೆರಿವೆರ್. ಬಾಬಾ ತೆರಿಪವೆರ್ ಈ ಪರತ್ ಪ್ರಪಂಚ ಇತ್ತೆ ಪೋಂಡು ಪಂದಿತ್ತುಂಡ ಪೋಂಡು. ಇಂದು ನಲ್ಲ ನಲ್ಪ ಸಾವಿರ ವರ್ಷಲು ಉಂಡು ಪಂದ್ ಪನ್ಪೆರ್. ನಿಕುಲು ತೆರಿಪವರು ಇಡೀ ಕಲ್ಪದ ಆಯಸ್ಸು ಐನ್ ಸಾವಿರ ವರ್ಷಲೇ ಆದುಂಡು. ಪರತ್ ಪ್ರಪಂಚದ ಮೃತ್ಯು ಎದುರುಡು ಉಂತುದುಂಡು. ಇಂದೆಕ್ ಘೋರ ಅಂಧಕಾರ ಪಂದ್ ಪನ್ಪೆರ್. ಕುಂಭಕರ್ಣನ ನಿದ್ರೆಡ್ ಜೆತ್ತುದು ಬುಡ್ತೆರ್. ಕುಂಭಕರ್ಣೆ ಅರ್ಧಕಲ್ಪ ಜೆತ್ತುದಿತ್ತೆ. ನನ ಅರ್ಧಕಲ್ಪ ಜಾಗೃತ ಆವೊಂದುಲ್ಲೆ. ಪಂಡ ನಿಕುಲು ಕುಂಭಕರ್ಣ ಆದಿತ್ತರ್. ಈ ಗೊಬ್ಬು ಮಸ್ತ್ ಅದ್ಭುತವಾದುಂಡು. ಈ ಪಾತೆರನು ಮಾತೆರ್ಲ ತೆರಿಯೊನುಜೆರ್. ಕೆಲವೆರಂತೂ ಕೇವಲ ಭಾವನೆಡ್ ಬತ್ತು ಬಿಡ್ಪೆರ್. ಇಂಚಿಂಚಿನಕುಲು ಮಾತೆರ್ಲ ಪೋತೆರ್ ಪನ್ಪುನೆನ್ ಕೇಂದ್ ಅಕುಲ್ಲ ಸಹ ಪಿದರ್ದು ಪೋಪೆರ್. ಎಂಕುಲು ಶಿವಬಾಬನ ಕೈತಲ್ ಪೋಪ. ಶಿವಬಾಬಾ ಸ್ವರ್ಗದ ಸ್ಥಾಪನೆ ಮಲ್ತೊಂದುಲ್ಲೆರ್. ಆ ಬೇಹದ್ದುದ ಬಾಬನ ನೆನಪು ಮಲ್ಪುನೆರ್ದವರ ಬೇಹದ್ದುದ ಆಸ್ತಿ ತಿಕ್ಕುಂಡು ಪಂದ್ ಅಕ್ಲೆಗ್ ಪನ್ಪೆರ್. ಕುಡ ಅಕುಲ್ಲ ಸಹ ಪನ್ಪೆರ್ ಬಾಬಾ ಎಂಕುಲು ತಮ್ಮ ಜೋಕುಲಾದುಲ್ಲ ಈರೆಡ್ದ್ ಆಸ್ತಿನ ಅವಶ್ಯವಾದ್ ದೆತೊನುವ. ಈತ್ ಮಾತ್ರ ಇತ್ತುಂಡಲ ದೋಣಿ ಪಾರಾಪುಂಡು. ಭಾವನೆದ ಫಲ ತೂಲೆ ಏತೊಂಜಿ ತಿಕ್ಕುಂಡು. ಭಕ್ತಿ ಮಾರ್ಗೊಡಂತೂ ಅಲ್ಪ ಕಾಲದ ಸುಖ ಉಪ್ಪುಂಡು. ಮುಲ್ಪ ನಿಕುಲು ಜೋಕುಲು ತೆರಿಯೊಂದರು ಬೇಹದ್ದುದ ಬಾಬರ್ದು ಬೇಹದ್ದುದ ಆಸ್ತಿ ತಿಕ್ಕುಂಡು. ಅಲ್ಪಂತು ಭಾವನೆದ ಅಲ್ಪ ಕಾಲದ ಸುಖದ ಪ್ರಾಪ್ತಿ ತಿಕ್ಕುಂಡು. ಮುಲ್ಪ ನಿಕುಲೆಗ್ ಇರುವತ್ತೊಂಜಿ ಜನ್ಮಗಾದ ಭಾವನೆದ ಫಲ ತಿಕ್ಕುಂಡು. ಬಾಕಿ ಸಾಕ್ಷಾತ್ಕಾರಡು ಎಂಚಿನಲ ಇಜ್ಜಿ. ಎಂಕ್ಲೆಗ್ಲ ಸಾಕ್ಷಾತ್ಕಾರ ಪಂದ್ ಕೆಲವೆರ್ ಪನ್ಪೆರ್. ಅಪಗ ಬಾಬಾ ಮೊಕುಲು ಎಂಚಿನಲ ತೆರಿಯೊಂದಿಜೆರ್ ಪಂದ್ ತೆರಿವೆರ್. ಸಾಕ್ಷಾತ್ಕಾರನು ತೂವೊಡು ಪಂದಿತ್ತುಂಡ ಪೋಲೆ. ನವದ ಭಕ್ತಿನ ಮಲ್ಪುಲೆ. ಐರ್ದ್ ಎಂಚಿನಲ ತಿಕ್ಕುಜಿ. ಭಲೆ ನನೊಂಜಿ ಜನ್ಮಡು ಎಡ್ಡೆ ದುಪ್ಪುರತೆ. ಎಡ್ಡೆ ಭಕ್ತರಾದಿತ್ತೆರಡ ಎಡ್ಡೆ ಜನ್ಮ ತಿಕ್ಕುಂಡು. ಅಂಡ ಮುಲ್ಪ ಅಂತೂ ಈ ಪಾತೆರನೆ ಭಿನ್ನವಾದುಂಡು. ಈ ಪರತ್ ಪ್ರಪಂಚ ಪರಿವರ್ತನೆ ಆವೊಂದುಂಡು. ಬಾಬಾ ಪ್ರ ಪ್ರಪಂಚನು ಪರಿವರ್ತನೆ ಮಲ್ಪುನಾರಾದುಲ್ಲೆರ್. ನೆನಪಾರ್ತಲ ಉಂತುದುಂಡತ್ತೆ. ಆಂಡ ಆ ಶೋಭೆ ಅಂತೂ ಕಡಿಮೆಯಾದೇ ಬುಡ್ಪುಂಡತ್ತೆ.
ಇಂದು ಮಾತಲ ವಿನಾಶಿ ವಸ್ತು ಆದುಂಡು. ಐನೆರ್ದವರ ಬಾಬಾ ತೆರಿಪವೆರ್ ಜೋಕುಲು ಒಂಜಿ ಅಂತೂ ತಮ್ಮ ಕಲ್ಯಾಣಗಾದ್ ನಿಕ್ಲೆನ್ ಆತ್ಮ ಪಂದ್ ತೆರಿದು ಬಾಬನ ನೆನಪು ಮಲ್ಪುಲೆ. ಅಪಗ ವಿಕರ್ಮಲು ವಿನಾಶ ಆಪುಂಡು. ಇಂದು ವಿದ್ಯಾಭ್ಯಾಸದ ಪಾತೆರ ಆದುಂಡು. ಬಾಕಿ ಮಥುರೋಡು ಮಧುಬನ ಕೂಂಜ್ ಕೂಂಜಿಗ ಕೂಂಜಿಡ್ ಇಂಚಿನ ಎಂಚಿನ ಕುಳ್ದು ಮಲ್ತುದೆರ್ ಪಂಡ ಕೂಂಜಿಗಳ್ಳಿ ಅವು ದಾಲ ಇಜ್ಜಿ. ಒವ್ವೆ ಗೋಪ ಗೋಪಿಯರೇ ಗೊಬ್ಬು ಇಜ್ಜಿ. ಇಂದೇನು ತೆರಿಪವನೆಟ್ಟು ಮಸ್ತ್ ಪರಿಶ್ರಮ ಮಲ್ಪೊಡಾಪುಂಡು. ಕುಳ್ದು ಒಂಜೊಂಜಿ ಪಾಯಿಂಟ್ಸ್ ಎಡ್ಡೆ ತೆರಿಪಲೆ. ಸಮ್ಮೇಳನೊಡ್ಲ ಸಹ ಮಸ್ತ್ ಯೋಗ ಯುಕ್ತಾದುಪ್ಪುನಕುಲು ಬೋಡು. ಜ್ಞಾನದ ಕತ್ತಿನ ಯೋಗದ ಹರಿತ ಇಜ್ಜಿ ಪಂದ್ ತಂಡ ಬಾನ ಏರೆಗ್ಲ ನಾಟುಜಿ. ಆಯ್ನೆರ್ದವರನೆ ಬಾಬಾ ತೆರಿಪವೆರ್ ಇತ್ತೆ ನಲ್ಲ ಸಮಯ ಉಂಡು. ಪರಮಾತ್ಮೆ ಸರ್ವವ್ಯಾಪಿ ಅತ್ತು ಪಂದ್ ಮಾತೆರ್ಲ ನಂಬಿಯರ್ಡ ಇತ್ತೆ ಮುಲ್ಪ ಸಾಲು ಸಾಲಾದ್ ಉಂತು ಬುಡ್ಪೆರ್. ಆಂಡ ಇತ್ತೆ ಸಮಯ ಇಜ್ಜಿ. ಒಂಜಿ ಪಾತೆರನು ಮುಖ್ಯವಾದ ಅರ್ಥ ಮಲ್ತೊನೊಡಾಪುಂಡು. ರಾಜಯೋಗನು ಬಾಬಾ ಕಲ್ಪಾವೊಂದುಲ್ಲೆರ್ ಕುಡ ಐನ್ ಈ ಸಮಯಡು ಕಲ್ಪಾವೊಂದುಲ್ಲೆರ್. ಈ ಬಾ ಬಾಬಾಗ್ ಆ ಬಾಬಾಗ್ ಬದಲಾದ ಏರು ಶ್ಯಾಮ ಆದುಲ್ಲೆರೋ ಅಕಲ್ನ ಪುದರ್ನ ಪಾಡ್ದು ಬಿಡ್ತೇರು. ಏತ್ ತಪ್ಪಾದುಂಡು. ಇಂದೆಡ್ದೇ ನಿಕಲ್ನ ದೋಣಿ ಪಾ ಮುರ್ಕುದುಂಡು. ಇತ್ತೆ ಬಾಬಾ ತೆರಿಪವೆರ್ ಈ ವಿದ್ಯೆ ಆದಾಯದ ಮೂಲವಾದುಂಡು. ಸ್ವಯಂ ಬಾಬನೇ ಮನುಷ್ಯರನ್ನು ದೇವತೆಯಾದ ಮಲ್ಪೆರೆಗಾದ್ ಓದೆರೆ ಬರ್ಪೆರು. ಇಂದೆಟ್ ಅವಶ್ಯವಾದ ಪವಿತ್ರಲಾವಡು ದೈವಿ ಗುಣನು ಧಾರಣೆ ಮಲ್ಪೊಡಾಪುಂಡು. ನಂಬರ್ ವಾರ್ ಅಂತ ಇತ್ತದೇ ಉಪ್ಪುವೆರು. ಓ ಮಾತ ಸೇವಾ ಕೇಂದ್ರಲುಂಡೋ ಮಾತ ಕಡೆಲ್ಲ ನಂಬರ್ ವಾರ್ ಉಲ್ಲೆರು. ಇತ್ತೆ ರಾಜಧಾನಿ ಸ್ಥಾಪನೆಯ ಒಂದುಂಡು. ಇದು ದಾಲ ಚಿಕ್ಕಮ್ಮನ ಇಲ್ಲದಲೆ ಕತ್ತು ತೆರಿಪಲೆ. ಸ್ವರ್ಗ ಪಂದ್ ಸ್ವರ್ಗ ಸತ್ಯುಗಕ್ಕೂ ಪನೊಡಾಪುಂಡು. ಆಂಡ ಅಲ್ಪದ ರಾಜ್ಯ ಇಂಚ ನಡಪುಂಡು. ಬೊಕ ದೇವತೆಲ ಸಮೂಹವನ್ನು ತೂವೊಡು ಪಂದಿತ್ತಂಡ ಅಬು ಪರ್ವತಗು ನಡಪುಲೆ. ಬೊಕ ಬೊಕ ಒಲ್ಪಲ ಇಂಚ ಛಾವಣಿ ಭಾಗೊಡು ಭಾ ರಾಜಧಾನಿನ ತೊಜ್ಪಲಕಂತಿನ ಚಿತ್ರ ಬೊಕ ಒಲ್ಪಲ ಇಜ್ಜಿ. ಭಲೆ ಅಜ್ಮೀರ್ಡ್ ಸ್ವರ್ಗದ ಮಾದರಿ ಉಂಡು. ಆಂಡ ಅವು ಬೇತೆ ಪಾತೆರ ಆದುಂಡು. ಮುಲ್ಪಂತು ಆದಿದೇವಲ ಉಲ್ಲೆರತೆ. ಸತ್ಯಯುಗಟ್ಟು ಸತ್ಯಯುಗನು ಏರು ಬೊಕ ಎಂಚ ಸ್ಥಾಪನೆ ಮಲ್ತೆರು ಇಂದು ಸರಿಯಾಯಿನ ನೆನಪಾರ್ಥವಾದುಂಡು. ಇತ್ತೆ ಎಂಕುಲು ಚೈತನ್ಯ ದಿಲುವಾಡ ಪನ್ಪುನ ಪುದರ್ನು ಬರೆಯರೆ ಆಪುಜಿ. ಏಪ ಮನುಷ್ಯರು ಅಕುಲೆ ಬತ್ತದು ತೆರಿಯುಣೆರೋ ಅಪಗ ನಿಕುಲು ಈ ರೀತಿ ಬರೆಪರು ಪಂದ್ ನಿಕುಲಾದೆ ಪನ್ಪರು. ಇಂದೇನ್ ಇತ್ತೆ ಇಜ್ಜಿಂಡ ಆ ಪಾತೆರ ಇಜ್ಜಿ. ಇತ್ತೆ ಅಂತೂ ತೂಲೆ ಒಂತೆ ಪಾತೆರೊಡೆ ಎಂಚೆಂಚಿನ ಮಲ್ತು ಬುಡ್ಪೆರು. ಕೋ ಕ್ರೋಧಿಲು ಮಸ್ತ್ ಜನ ಉಲ್ಲೆರು. ದೇಹಾಭಿಮಾನ ಉಂಡತೆ. ನಿಕುಲು ಜೋಕುಲ್ನ ವಿನಃ ಬೇತೇರ್ಲ ಆತ್ಮಾಭಿಮಾನಿಯರ್ಲ ಸಾಧ್ಯ ಇಜ್ಜಿ. ಪುರುಷಾರ್ಥ ಮಲ್ಪೊಡಾಪುಂಡು. ಅದೃಷ್ಟೊಡು ಇತ್ತಂಡ ಆಪುಣಿ ಪಂದ್ ತೆರಿಯನ್ರ ಬಲ್ಲಿ. ಪುರುಷಾರ್ಥಿಲು ಈ ರೀತಿ ಪನ್ಪುಜೆರು. ಅಕುಲಂತೂ ಪುರುಷಾರ್ಥನು ಮಲ್ತೊಂದುಪ್ಪೆರು. ಅಂತಿಮೊಡು ಅನುತ್ತೀರ್ಣಾನಗ ಅದೃಷ್ಟೊಡು ಎಂಚಿನೆತ್ತುಂಡೋ ಅವು ಆದ್ ಪೋಂಡು ಪಂದ್ ಪನ್ಪೆರು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ತಿಕ್ಕಿನಂಚಿನ ಜೋಕುಲ್ನ ಪ್ರತಿ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮಿಕ ಜೋಕ್ಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕ್ಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ.
ಧಾರಣೆಗಾದ ಮುಖ್ಯ ಸಾರ. ಒಂಜಿ ದೇಹಿ ಅಭಿಮಾನಿ ಆಪುನ ಪೂರ್ಣ ಸಂಪೂರ್ಣ ಪುರುಷಾರ್ಥ ಮಲ್ಪೊಡಾಪುಂಡು. ಅದೃಷ್ಟಡ್ ಇತ್ತುಂಡ ಆಪುಂಡು ಪಂದ್ ಏಪೊಗುಲ ಯೋಚನೆ ಮಲ್ಪೆರೆ ಬಲ್ಲಿ. ಬುದ್ಧಿವಂತ ಆದುಪ್ಪೊಡಾಪುಂಡು. ರಡ್ಡ್ ಜ್ಞಾನೊನು ಕೇಂದ್ ಐನ್ ಸ್ವರೂಪೊಡು ಕನವೊಡಾಪುಂಡು. ನೆನಪುದ ಹರಿತೊನು ಧಾರಣೆ ಮಲ್ತುದು ಐರ್ದ್ ಬೊಕ್ಕ ಸೇವೆ ಮಲ್ಪೊಡಾಪುಂಡು. ಮಾತೆರೆಗ್ಲ ಅಬು ಪರ್ವ ಅಬು ಮಹಾನ್ ತೀರ್ಥಸ್ಥಾನದ ಮಹಿಮೆನ್ ತೆರಿಪಾವೊಡಾಪುಂಡು. ವರದಾನ ಬಾಬಾ ಪನ್ಪುನ ಒಂಜಿ ಶಬ್ದದ ಸ್ಮೃತಿರ್ದ್ ನೆನಪು ಬೊಕ್ಕ ಸೇವೆಡ್ ಉಪ್ಪುನಂಚಿನ ಸತ್ಯಯೋಗಿ ಸತ್ಯ ಸೇವಾಧಾರಿ ಭವ. ನಿಕುಲು ಜೋಕುಲು ಬಾಯಿರ್ದ್ ಅತ್ತಂಡ ಮನಸ್ಸುರ್ದು ಪದೇ ಪದೇ ಬಾಬಾ ಪನ್ಪುನ ಶಬ್ದ ಪನ್ಪರ್. ಜೋಕುಲಾಯಿನ ಮಿತ್ತ್ ಬಾಬಾ ಶಬ್ದ ನೆನಪುಗು ಬರ್ಪುಂಡು ಅತ್ತಂಡ ಯೋಚನೆ ಮಲ್ಪುನನೇ ಯೋಗವಾದುಂಡೆ. ಬೊಕ್ಕ ಬಾಯಿರ್ದ್ ಪದೇ ಪದೇ ಪನೊಡು ಬಾಬಾ ಈ ರೀತಿ ಪನ್ಪೆರ್, ಬಾಬಾ ಇಂದೇನು ಪನ್ಪೆರ್, ಇಂದೇ ಸೇವೆಯಾದುಂಡು. ಆಂಡ ಈ ಬಾಬಾ ಶಬ್ದನು ಕೆಲವರು ಹೃದಯರ್ದ್ ಪನ್ಪುನಕುಲುಲ್ಲೆರ್, ಕೆಲವರು ಜ್ಞಾನದ ಬುದ್ಧಿರ್ದ್ ಪನ್ಪೆರ್. ಏರು ಹೃದಯರ್ದ್ ಪನ್ಪೆರ್ ಅಕ್ಲೆಗ್ ಹೃದಯಡ್ ಸದಾ ಪ್ರತ್ಯಕ್ಷ ಪ್ರಾಪ್ತಿ ಖುಷಿ ಬೊಕ್ಕ ಶಕ್ತಿ ತಿಕ್ಕುಂಡು. ಬುದ್ಧಿರ್ದ್ ಪನ್ಪುನಕ್ಲೆಗ್ ಪನ್ಪುನಾತ್ ಸಮಯ ಖುಷಿಯಾದುಪ್ಪುಂಡು, ಸದಾ ಕಾಲಗಾದ್ ಅತ್ತು. ಸ್ಲೋಗನ್: ಪರಮಾತ್ಮ ರೂಪಿ ಜ್ಯೋತಿದ ಮಿತ್ತ್ ಬಲಿಹಾರಿ ಆಪುನಕುಲೇ ಸತ್ಯ ಪತಂಗಲಾದುಲ್ಲೆರ್. ಅಚ್ಚ, ಓಂ ಶಾಂತಿ.